Hi dears, welcome back to my channel Jyothi's lifestyle. ಮದುವೆ ಮನೆಗಳಲ್ಲಿ ತಿಳಿಸಾರು, ರಸಮ್ಮು ಅಂತ ನಾವು ತಿಂತೀವಲ್ವಾ, ಸೇಮ್ ಅದೇ ಟೇಸ್ಟು. ಒಂದು ಚಮಚ ನೀವು ಆ ಪೇಸ್ಟನ್ನು ಹಾಕಿ ಬಿಸಿ ನೀರು ಹಾಕಿದ್ರೆ ನಮಗೆ ರಸಂ ರೆಡಿ. ಇದು ವರ್ಕಿಂಗ್ ವುಮನ್ಸಿಗೆ ಆಗ್ಬೋದು, ಅರಿಬರಿಯಲ್ಲಿ ಅಡುಗೆ ಮಾಡಿ ಸಮಯ ಉಳಿಸ್ಬೇಕು ಅನ್ನೋರು, ಹೊರಗಡೆ ಕೆಲಸ ಮಾಡೋರು, ಬ್ಯಾಚುಲರ್ಸು ಎಲ್ಲರಿಗೂ ತುಂಬಾನೇ ಯೂಸ್ಫುಲ್ ಆದಂಥ ಒಂದು ರೆಸಿಪಿ. ಪ್ಲೀಸ್ ಎಲ್ಲೂ ವಿಡಿಯೋ ಸ್ಕಿಪ್ ಮಾಡದೆ ಪೂರ್ತಿ ವಿಡಿಯೋ ವಾಚ್ ಮಾಡಿ. ಹಾಗೆ ಇಷ್ಟ ಆದರೆ ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಳ್ಳಿ.
ಕಾಲು ಟೇಬಲ್ ಸ್ಪೂನಷ್ಟು ಕಾಳು ಮೆಣಸನ್ನು ತಗೊಂಡಿದ್ದೀವಿ. ನಾನು ಇದೇ ಸ್ಪೂನಲ್ಲಿ ಹಾಕೊಳ್ತಾ ಇದ್ದೀನಿ.
ಅಳತೆ ನೀಟಾಗಿ ಗೊತ್ತಾಗುತ್ತೆ ಅನ್ನೋದಕ್ಕೆ ಇದಕ್ಕೆ ಹಾಕೊಂಡಿದ್ದೀನಿ.
ಮೆಂತ್ಯ, ಅರ್ಧ ಕಪ್ನಷ್ಟು ಜೀರಿಗೆ, ಅರ್ಧ ಕಪ್ನಷ್ಟು ಕಾಳುಮೆಣಸು, ಒಂದು ಕಪ್ನಷ್ಟು ತೊಗರಿಬೇಳೆ. ನಾವು ಇಲ್ಲಿ ಕಪ್ಪು ಯಾವ್ದು ಬೇಕಾದ್ರೂ ಯೂಸ್ ಮಾಡ್ಬೋದು, ಕಪ್ಪಲ್ಲಿ ಆಗ್ಬೋದು ಅಥವಾ ಸ್ಪೂನಲ್ಲಿ ಆಗ್ಬೋದು, ಯಾವ್ದ್ರಲ್ಲಾದ್ರೂ ಅಳತೆ ತಗೊಳ್ಬೋದು. ನಾನು ಈ ಒಂದು ಮೆಷರ್ ಕಪ್ನಿಂದ ತಗೊಳ್ತಾ ಇದ್ದೀನಿ. ಒಂದು ಕಪ್ನಷ್ಟು ಧನಿಯಾ ಕಾಳು. ಇಲ್ಲಿ ಒಣ ಮೆಣಸಿನ್ಕಾಯಿ ಬೇಕಿದ್ರೆ ಇದೇ ಟೈಮ್ನಲ್ಲಿ ಒಣ ಮೆಣಸಿನ್ಕಾಯಿ ಕೂಡ ಒಟ್ಟಿಗೆ ಹಾಕೊಂಡು ನಾವು ಫ್ರೈ ಮಾಡ್ಕೊಳ್ಬೇಕಾಗುತ್ತೆ. ನಾಲ್ಕರಿಂದ ಐದು ಬ್ಯಾಡಗಿ ಮೆಣಸಿನ್ಕಾಯಿ, ಒಂದು ಒಂಬತ್ತರಿಂದ ಹತ್ತು ಗುಂಟೂರು ಮೆಣಸಿನ್ಕಾಯಿ ಇಷ್ಟನ್ನು ಹಾಕೊಂಡು ಫ್ರೈ ಮಾಡ್ಕೊಳ್ಬೇಕು. ನಾನಿಲ್ಲಿ ಒಣ ಮೆಣಸಿನ್ಕಾಯಿ ಹಾಕ್ತಾ ಇಲ್ಲ, ಒಣ ಮೆಣಸಿನ್ಕಾಯಿ ಪೌಡರನ್ನ ಸೇರಿಸ್ಕೊಳ್ತಾ ಇದ್ದೀನಿ. ಸೊ ಹಾಗಾಗಿ ಈಗ ಫ್ರೈ ಮಾಡ್ತಿಲ್ಲ. ಈಗ ಸ್ಟವ್ ಅನ್ನ ಆನ್ ಮಾಡ್ಕೊಳ್ಳೋಣ. ಇದಕ್ಕೆ ಒಂದು ಸ್ಪೂನ್ ಅಷ್ಟು ಎಣ್ಣೆಯನ್ನ ಸೇರಿಸ್ಕೊಳ್ಳೋಣ. ಲೋ ಫ್ಲೇಮ್ನಲ್ಲಿ ಇಟ್ಕೊಂಡು ಇದನ್ನ ನಾವು ಚೆನ್ನಾಗಿ ಕ್ರಿಸ್ಪಿ ಆಗೋ ತನಕ ರೋಸ್ಟ್ ಮಾಡಬೇಕು. ನೆನಪಿರ್ಲಿ, ಉರಿ ಜಾಸ್ತಿ ಇಟ್ಕೊಂಡ್ರೆ ನಮ್ಗೆ ಇದು ಸೀದೋಗುತ್ತೆ, ಚೆನ್ನಾಗಿ ಇದು ಕ್ರಿಸ್ಪಿನೆಸ್ ಬರಲ್ಲ. ಖಾರ ಬೇಡ ಅಂದ್ರೆ ನಾವು ಪೂರ್ತಿಯಾಗಿ ಬ್ಯಾಡಗಿ ಮೆಣಸಿನ್ಕಾಯಿಯನ್ನು ಕೂಡ ಹಾಕೋಬಹುದು, ಇಲ್ಲ ಅರ್ಧ ಬ್ಯಾಡಗಿ ಅರ್ಧ ಗುಂಟೂರನ್ನು ಕೂಡ ಸೇರಿಸ್ಕೊಳ್ಬೋದು. ನೋಡ್ತಾ ಇದ್ದೀರಲ್ಲ, ಈಗ ಇದು ಚೆನ್ನಾಗಿ ರೋಸ್ಟ್ ಆಗಿದೆ. ಈ ಟೈಮಲ್ಲಿ ಕರ್ಬೇವಿನ ಸೊಪ್ಪನ್ನ ಹಾಕೊಳ್ಳೋಣ. ಫ್ರೆಶ್ ಇರುವಂತ ಕರ್ಬೇವಿನ ಸೊಪ್ಪು ಇದು ಅಷ್ಟೇ ಬೇಗ ನಮ್ಗೆ ಫ್ರೈ ಆಗೋಗುತ್ತೆ. ಸೊ ಹಾಗಾಗಿ ಇದನ್ನ ಹಾಕಿ ಒಂದ್ ಎರಡ್ ನಿಮಿಷ ಈ ರೀತಿಯಾಗಿ ಫ್ರೈ ಮಾಡಿದ್ರೆ ಸಾಕಾಗತ್ತೆ. ಈಗ ಇದು ಚೆನ್ನಾಗಿ ಕ್ರಿಸ್ಪ್ ಆಗಿದೆ, ಕಲರ್ ಕೂಡ ಚೇಂಜ್ ಆಗಿದೆ, ನೋಡ್ತಾ ಇದ್ದೀರಲ್ಲ, ಗೋಲ್ಡನ್ ಕಲರ್ ಆಗಿದೆ. ಇಷ್ಟಾದ್ರೆ ಸಾಕು ನಮ್ಗೆ. ಈಗ ಇದನ್ನ ಒಂದು ಪ್ಲೇಟ್ಗೆ ತಕ್ಕೊಳ್ಳೋಣ. ಇದನ್ನ ಪ್ಲೇಟ್ಗೆ ತಗೊಂಡಿದ್ದೀನಿ. ಇದನ್ನ ನಾವು ತಣ್ಣಗಾಗ್ಲಿಕ್ಕೆ ಬಿಡೋಣ. ಅಷ್ಟರಲ್ಲಿ ಬೆಳ್ಳುಳ್ಳಿಯನ್ನ ಹಾಕೊಳ್ಳೋಣ. ಇದಕ್ಕೆ ನಾವು ಎಣ್ಣೆ ಹಾಕ್ಬಾರ್ದು. ಬೆಳ್ಳುಳ್ಳಿ ನೋಡ್ತಾ ಇದ್ದೀರಲ್ಲ, ಕೆಲವೊಂದು ಚಿಕ್ಕದಿತ್ತು, ಕೆಲವೊಂದು ದೊಡ್ಡದಿತ್ತು. ಸೊ ದಪ್ಪ ಇರುವಂತದನ್ನ ನಾನು ಎರಡೆರಡು ಪೀಸ್ಗಳನ್ನಾಗಿ ಮಾಡ್ಕೊಂಡಿದ್ದೀನಿ. ಸೊ ನಮ್ಗೆ ಈಕ್ವಲ್ ಆಗಿ ರೋಸ್ಟ್ ಆಗ್ಲಿಕ್ಕೋಸ್ಕರ ದಪ್ಪ ಕಾಳುಗಳನ್ನ ಅರ್ಧ ಅರ್ಧ ಮಾಡ್ಕೊಂಡಿದ್ದೀನಿ. ಇದನ್ನು ಅಷ್ಟೇ ಲೋ ಫ್ಲೇಮ್ನಲ್ಲಿ ಫ್ರೈ ಮಾಡಬೇಕು. ಎರಡು ಗಡ್ಡೆ ನಾನು ಬೆಳ್ಳುಳ್ಳಿಯನ್ನ ತಗೊಂಡಿದ್ದೀನಿ. ಇಲ್ಲಿ ನಾವು ಬೆಳ್ಳುಳ್ಳಿ ಎಷ್ಟು ಚೆನ್ನಾಗಿ ಹಾಕ್ತೀವಿ ಅಷ್ಟು ನಮ್ಗೆ ರಸಂನ ರುಚಿ ಚೆನ್ನಾಗಿ ಬರುತ್ತೆ. ಇಷ್ಟು ನಮ್ಗೆ ಬೆಳ್ಳುಳ್ಳಿ ಆದ್ರೆ ಸಾಕು. ಇದನ್ನ ಒಂದು ಪ್ಲೇಟ್ಗೆ ಸಪ್ರೇಟ್ ಆಗಿ ತಗೊಳ್ಳೋಣ.
ಈಗ ಇದಕ್ಕೆ ಹುಣಸೆ ಹಣ್ಣನ್ನು ಹಾಕ್ತಾ ಇದ್ದೀನಿ. ಹುಣಸೆ ಹಣ್ಣು ನಮ್ಗೆ ಎಷ್ಟು ಬೇಕೋ ಅಷ್ಟು ಹಾಕ್ಕೋಬೋದು. ಅಳತೆಯಲ್ಲಿ ಹೇಳಬೇಕಾದ್ರೆ ನಿಂಬೆ ಗಾತ್ರದಷ್ಟು ಹುಣಸೆ ಹಣ್ಣನ್ನು ತಗೊಂಡಿದ್ದೀನಿ. ಇದಕ್ಕೆ ಒಂಚೂರು ಎಣ್ಣೆ ಹಾಕ್ಬಿಟ್ಟು ಫ್ರೈ ಮಾಡೋಣ. ಅರ್ಧ ಸ್ಪೂನಿಂದ ಒಂದು ಸ್ಪೂನಷ್ಟು ಎಣ್ಣೆ ಹಾಕಿ ಫ್ರೈ ಮಾಡೋಣ. ಬಿಸಿಲೇನಾದ್ರು ಇತ್ತು ಅಂದ್ರೆ ನಾವು ಪೂರ್ತಿಯಾಗಿ ಬಿಸಿಲಲ್ಲಿ ಒಣಗಿಸ್ಬಿಟ್ಟು ಕೂಡ ಯೂಸ್ ಮಾಡ್ಕೊಳ್ಬೋದು. ಆದ್ರೆ ಇಲ್ಲಿ ಹುಣಸೆಹಣ್ಣು ಹಾಕುವಾಗ ಹುಣಸೆಹಣ್ಣು ಕ್ಲೀನ್ ಆಗಿರ್ಬೇಕು. ಮಣ್ಣು ಆ ರೀತಿ ಏನಾದ್ರು ಇದ್ರೆ ಒಮ್ಮೆ ಒಂದ್ಸಾರಿ ತೊಳೆದು ನಂತರ ಸ್ವಲ್ಪ ಬಿಸಿಲಲ್ಲಿ ಒಣಗಿಸಿ ಬೇಕಿದ್ರೆ ಫ್ರೈ ಮಾಡ್ಕೊಳ್ಬೋದು. ಇದು ಅಷ್ಟೇ ಲೋ ಫ್ಲೇಮ್ ನಲ್ಲಿ ಇರಬೇಕು. ಹುಣಸೆ ಹಣ್ಣು ಈಗ ಆಗಿದೆ. ಈಗ ಇದನ್ನ ನಾವು ಒಂದು ಸಪರೇಟ್ ಪ್ಲೇಟ್ಗೆ ತಗೊಳ್ಳೋಣ. ಈ ರೀತಿಯಾಗಿ ಸಪರೇಟ್ ಆಗಿ ಇಟ್ಕೊಂಡಿದೀನಿ. ಈಗ ಇದಕ್ಕೆ ನಾವು ಟೊಮೆಟೊಗಳನ್ನ ಸೇರಿಸ್ಕೊಳ್ಳೋಣ. ಮೀಡಿಯಂ ಸೈಜ್ ಟೊಮೆಟೊ ಇದ್ರೆ ನಾಲ್ಕು ಟೊಮೆಟೊಗಳನ್ನ ಹಾಕೋಬಹುದು. ಇಲ್ಲ ತುಂಬಾ ಚಿಕ್ಕ ಚಿಕ್ಕದಿದೆ ಅಂದ್ರೆ ಒಂದು ಐದು ಟೊಮೆಟೊಗಳನ್ನ ಕೂಡ ಹಾಕೋಬಹುದು. ದೊಡ್ಡದಾದ್ರೆ ಒಂದು ಮೂರು ಟೊಮೆಟೊ ಆದ್ರೆ ಸಾಕಾಗುತ್ತೆ. ನಮ್ಗೆ ಇದು ಆದಷ್ಟು ಸಣ್ಣ ಸಣ್ಣದಾಗಿ ಕಟ್ ಮಾಡ್ಕೊಂಡ್ರೆ ಇನ್ನೂ ಬೇಗ ಬೇಯುತ್ತೆ. ಟೊಮೆಟೊ ನಮ್ಗೆ ಸಾಫ್ಟ್ ಆಗೋ ತನಕನೂ ನಾವು ಬೇಯಿಸ್ಕೊಳ್ಬೇಕಾಗತ್ತೆ. ನೆನಪಿರ್ಲಿ, ಇದಕ್ಕೆ ನಾವು ನೀರನ್ನ ಸೇರಿಸಬಾರ್ದು. ಈಗ ಇದನ್ನ ನಾವು ಬೇಯಲಿಕ್ಕೆ ಬಿಡೋಣ. ಸಾಫ್ಟ್ ಆಗ್ಬೇಕಲ್ಲ, ಸಾಫ್ಟ್ ಆದ್ರೆ ಮಾತ್ರ ನಮ್ಗೆ ಪೇಸ್ಟ್ ಮಾಡ್ಬೋದು. ಈಗ ಇದನ್ನ ಮುಚ್ಚಿ ಬಿಟ್ಬಿಡೋಣ. ಈಗ ಇದು ಚೆನ್ನಾಗಿ ಫ್ರೈ ಆಗಿದೆ, ಸಾಫ್ಟ್ ಆಗಿದೆ. ಈಗ ಸ್ಟವ್ ಅನ್ನ ಆಫ್ ಮಾಡ್ಕೊಳ್ಳೋಣ. ನೋಡ್ತಾ ಇದ್ದೀರಲ್ಲ, ಚೆನ್ನಾಗಿ ಸಾಫ್ಟ್ ಆಗಿದೆ. ಈಗ ನಾವು ಫ್ಲೇಮ್ ಅನ್ನ ಆಫ್ ಮಾಡ್ಕೊಳ್ಳೋಣ. ಇದನ್ನ ಪೂರ್ತಿ ಕೂಲ್ ಆಗ್ಲಿಕ್ಕೆ ಬಿಡೋಣ. ಈಗ ಇದಕ್ಕೆ ನಾವು ಹುರ್ಕೊಂಡಿರುವಂತ ತಣ್ಣಗಾಗಿರುವಂತ ಈ ಮಸಾಲೆಯನ್ನ ಪುಡಿ ಮಾಡ್ಕೊಂಡು ಬರೋಣ. ಈಗ ನಾನು ಇದಕ್ಕೆ ಖಾರದ ಪುಡಿಯನ್ನ ಸೇರಿಸ್ಕೊಳ್ತಾ ಇದ್ದೀನಿ. ನೀವು ಆಲ್ರೆಡಿ ಒಣ ಮೆಣಸಿನ್ಕಾಯಿ ಹಾಕಿದ್ರೆ ಸೇರಿಸ್ಕೊಳ್ಳೋದು ಬೇಡ. ಆ ಒಣ ಮೆಣಸಿನ್ಕಾಯಿನ ಸ್ವಲ್ಪ ಮುರಿದ್ಬಿಟ್ಟು ನಂತರ ನಾವು ಮಿಕ್ಸಿ ಮಾಡ್ಕೋಬೇಕಾಗತ್ತೆ. ನಾಲ್ಕು ಟೇಬಲ್ ಸ್ಪೂನ್ ಅಷ್ಟು ಮೆಣಸಿನ್ಕಾಯಿ ಪುಡಿಯನ್ನ ಹಾಕೊಳ್ತಾ ಇದ್ದೀನಿ. ಇದು ಅಚ್ಚ ಖಾರದ ಪುಡಿ, ಅಂದ್ರೆ ಬ್ಯಾಡಗಿನೇ ಪೂರ್ತಿ ನಾನಿಲ್ಲಿ ಹಾಕಿರೋದು. ಮೂರುವರೆ ಹಾಕೊಳ್ತೀನಿ. ಇದಕ್ಕೆ ನಾನು ಅರ್ಧ ಟೇಬಲ್ ಸ್ಪೂನ್ ಅಷ್ಟು ಅರಿಶಿನ ಕೂಡ ಇದಕ್ಕೆ ಸೇರಿಸ್ಕೊಳ್ತಾ ಇದ್ದೀನಿ. ಸ್ವಲ್ಪ ಹಿಂಗನ್ ಕೂಡ ಸೇರಿಸ್ಕೊಳ್ತಾ ಇದ್ದೀನಿ. ಚಿಟಿಕೆಯಲ್ಲಿ ಒಂದು ಎರಡು ಚಿಟಿಕೆ ಅಂತ ಹೇಳ್ಬೋದು, ಇಲ್ಲ ಕಾಲು ಸ್ಪೂನ್ಗಿಂತ ಕಡಿಮೆ ಅಷ್ಟು ಹಿಂಗನ್ನ ಇದ್ರಲ್ಲಿ ನಾನು ಸೇರಿಸ್ಕೊಳ್ತಾ ಇದ್ದೀನಿ. ಇಲ್ಲ ನಾವು ಡೈರೆಕ್ಟ್ ಆಗಿ ಒಗ್ಗರಣೆಗೆ ಹಾಕ್ತೀವಿ ಅಂದ್ರೆ ಅದು ಕೂಡ ಹಾಕೋಬಹುದು. ಆದಷ್ಟು ನುಣ್ಣಗೆ ಮಾಡ್ಕೊಳ್ಬೇಕಾಗತ್ತೆ. ಈಗ ಬೇರೆ ಒಂದು ಜಾರಿಗೆ ಟೊಮ್ಯಾಟೊ ಮತ್ತೆ ಹುಣಸೆ ಹಣ್ಣನ್ನ ಸೇರಿಸ್ಕೊಳ್ಳೋಣ. ಮೊದಲು ಇದನ್ನ ಮಿಕ್ಸಿ ಮಾಡ್ಕೊಂಡು ಬರೋಣ. ನೀರ್ ಹಾಕ್ಬಾರ್ದು, ಇದನ್ನ ಹಾಗೆ ನಾವು ಪೇಸ್ಟ್ ಮಾಡ್ಕೋಬೇಕಾಗತ್ತೆ. ಈಗ ಇದಕ್ಕೆ ನಾವು ಬೆಳ್ಳುಳ್ಳಿಯನ್ನ ಸೇರಿಸ್ಕೊಂಡು ಮಿಕ್ಸಿ ಆಡ್ಸೋಣ. ಒಂದು ಕಪ್ ಆಗುವಷ್ಟು ನಾನು ಎಣ್ಣೆಯನ್ನ ಹಾಕೊಂಡಿದ್ದೀನಿ. ಅರ್ಧ ಟೇಬಲ್ ಸ್ಪೂನ್ ಅಷ್ಟು ಸಾಸಿವೆ, ಅರ್ಧ ಟೇಬಲ್ ಸ್ಪೂನ್ ಆಗುವಷ್ಟು ಜೀರಿಗೆ. ಸಾಸಿವೆ ಸಿಡಿದ ನಂತರ ನಾವು ಬೆಳ್ಳುಳ್ಳಿಯನ್ನ ಹಾಕೊಳ್ತಾ ಇದ್ದೀನಿ. ಇಲ್ಲಿ ನಾವು ಬೆಳ್ಳುಳ್ಳಿ ಎಷ್ಟು ಹಾಕ್ತಿವಿ ಅಷ್ಟು ಇದರ ಟೇಸ್ಟ್ ತುಂಬಾ ಚೆನ್ನಾಗಿರುತ್ತೆ. ಈಗ ಇದಕ್ಕೆ ಕರಿಬೇವನ್ನ ಹಾಕೊಳ್ತಾ ಇದ್ದೀನಿ. ಇದಕ್ಕೆ ನಾವು ಮೊದಲೇ ಹಿಂಗ್ ಹಾಕಿರೋದ್ರಿಂದ ಇಲ್ಲಿ ಸ್ವಲ್ಪ ಹಿಂಗನ್ನ ಸೇರಿಸ್ಕೊಳ್ತೀನಿ. ಈಗ ಇದಕ್ಕೆ ಟೊಮೆಟೊ ಪೇಸ್ಟ್ ಅನ್ನ ಸೇರಿಸ್ಕೊಳ್ಳೋಣ.
ಇದಕ್ಕೊಂದು ಮಿಕ್ಸ್ ಕೊಡೋಣ ಚೆನ್ನಾಗಿ. ಇದು ಚೆನ್ನಾಗಿ ನಮಗೆ ಎಣ್ಣೆ ಜೊತೆ ಹೊಂದ್ಕೊಂಡು ಮಿಕ್ಸ್ ಆಗಿ ಎಣ್ಣೆ ಸುತ್ತ ಬಿಡಬೇಕು ನಮಗೆ. ಆಗ ನಮಗೆ ಇದು ಆಗಿದೆ ಅಂತ ಅರ್ಥ. ಈಗ ಇದಕ್ಕೆ ನಾವು ಬೆಲ್ಲನ ಹಾಕೊಳ್ಳೋಣ. ಹುಳಿಗೆ ನಾವು ಸ್ವಲ್ಪ ಬೆಲ್ಲ ಹಾಕೋದ್ರಿಂದ ಇದರ ರುಚಿ ತುಂಬ ಚೆನ್ನಾಗಿ ಬರುತ್ತೆ. ಜಾಸ್ತಿ ಸಿಹಿ ಬೇಡ ಅನ್ನೋದಾದ್ರೆ ಸ್ವಲ್ಪ ಕೂಡ ಹಾಕೋಬೋದು. ಸೇಮ್ ನಮ್ಮ ಮನೇಲಿ ಕೂಡ ಕಡಿಮೆ ಸಿಹಿ ಇಷ್ಟಪಡ್ತಾರೆ, ಸೊ ಹಾಗಾಗಿ ಕಡಿಮೆ ಹಾಕೊಳ್ತಾ ಇದ್ದೀನಿ. ಈಗ ನಾವು ಒಂದು ಕಪ್ನಷ್ಟು ಉಪ್ಪನ್ನು ಸೇರಿಸ್ಕೊಳ್ಳೋಣ. ಇಲ್ಲಿ ಉಪ್ಪು ಜಾಸ್ತಿ ಬೇಕಾಗತ್ತೆ, ಹಾಕುವಾಗ ಜಾಸ್ತಿ ಅನ್ಸುತ್ತೆ, ಮಾಡಿ ನೋಡಿ, ಖಂಡಿತ ಇದು ಕರೆಕ್ಟಾಗಿ ನಮಗೆ ಅಳತೆ ಆಗುತ್ತೆ. ಬೆಲ್ಲ ಮತ್ತೆ ಉಪ್ಪು ಕರಗಿದ ನಂತರ ನಾವು ಇದಕ್ಕೆ ಪುಡಿಯನ್ನ ಸೇರಿಸ್ಕೊಳ್ಳೋಣ. ಈ ನಾವು ಮೊದಲೇ ಬೀಸಿ ಇಟ್ಕೊಂಡಿದ್ವಲ್ಲ ಇದನ್ನ. ಈಗ ಇದು ಅಷ್ಟೇ ಚೆನ್ನಾಗಿ ನಮಗೆ ಈ ಹುಣಸೆ ಮತ್ತೆ ಈ ಟೊಮ್ಯಾಟೊ ಪೇಸ್ಟ್ ಇತ್ತಲ್ಲ, ಇದ್ರ ಜೊತೆ ಇದು ಚೆನ್ನಾಗಿ ಮಿಕ್ಸ್ ಆಗಬೇಕು. ಅಲ್ಲಿವರೆಗೂ ನಾವು ಇದನ್ನ ಫ್ರೈ ಮಾಡಬೇಕಾಗತ್ತೆ. ಈಗ ಇದು ಆಗಿದೆ. ನಾನು ಇದನ್ನ ಫ್ರಿಡ್ಜಲ್ಲಿ ಸ್ಟೋರ್ ಮಾಡೋದ್ರಿಂದ ನಾನು ಇಷ್ಟಕ್ಕೆ ಇದನ್ನ ಬೇರೆ ಮುಂದೆ ಪ್ರೋಸೆಸ್ ಮಾಡ್ತೀನಿ. ನೀವೇನಾದ್ರೂ ಹೊರಗಡೆನೆ ಇಟ್ಕೊಳ್ತೀವಿ ಅನ್ನೋದಾದ್ರೆ ಇದು ಇನ್ನೂ ಒಂದ್ ಸ್ವಲ್ಪ ಕಲರ್ ಚೇಂಜ್ ಆಗೋ ತನಕನೂ ನಾವು ಇದನ್ನ ಕುಕ್ ಮಾಡ್ಕೋಬೇಕಾಗತ್ತೆ. ಈಗ ನಾವು ಇದಕ್ಕೆ ನೀರನ್ನ ಸೇರಿಸ್ಕೊಳ್ಳೋಣ. ಇದು ಕಲರ್ ಚೇಂಜ್ ಆಗಿತ್ತಲ್ವಾ, ಕಲರ್ ಚೇಂಜ್ ಆದ ನಂತರ ನಾನು ಇದಕ್ಕೆ ಮೂರು ಕಪ್ಪಷ್ಟು ನೀರನ್ನ ನಾನು ಇದಕ್ಕೆ ಸೇರಿಸ್ಕೊಂಡಿದ್ದೀನಿ. ಸಾರಿ, ಇದು ನನಗೆ ವಿಡಿಯೋ ಕ್ಲಿಪ್ ನನಗೆ ಮಿಸ್ ಆಗೋಯ್ತು, ಅದಕ್ಕೋಸ್ಕರ ನೀರು ಹಾಕೊಂಡಿದ್ದೀನಿ ನಾನು ಮೂರು ಕಪ್ಪಷ್ಟು. ನಾವು ಏನು ಧನಿಯಾ ಕಾಳು ಇದನ್ನೆಲ್ಲ ಮೆಜರ್ ಮಾಡಿ ತಗೊಂಡಿದ್ವಿ, ಅದರಲ್ಲೇ ನಾನು ಮೂರು ಕಪ್ಪಷ್ಟು ನೀರನ್ನು ಹಾಕೊಂಡಿದ್ದೀನಿ. ಏನಕ್ಕೆ ಹಾಕೋತೀವಿ ನೀರು ಅಂದರೆ ತೊಗರಿಬೇಳೆ ಎಲ್ಲ ಹಾಕಿರೋದ್ರಿಂದ ಅದು ಬೇಯಬೇಕಾಗತ್ತೆ. ರೆಡಿ ಟು ಈಟ್ ಇರೋದ್ರಿಂದ ನಾವು ಇದನ್ನು ಕುಕ್ ಮಾಡಿ ಇಟ್ಕೊಂಡ್ರೆ ನಮಗೆ ತಕ್ಷಣ ನಾವು ನೀರು ಹಾಕಿದ ತಕ್ಷಣ ರಸಂ ರೆಡಿಯಾಗಿರುತ್ತೆ. ಇದನ್ನು ಫ್ರಿಡ್ಜಲ್ಲಿ ಇಡಲ್ಲ ಅನ್ನೋರು ನೆನ್ಪಿಟ್ಕೊಳ್ಳಿ. ಈ ನಾವು ಮೊದಲು ಪೇ ಪುಡಿ ಎಲ್ಲ ಹಾಕಿ ಕುಕ್ ಮಾಡ್ತೀವಲ್ಲ, ಆಗ ತುಂಬ ಅದು ಬ್ಲ್ಯಾಕ್ ಕಲರ್ ಆದಾಗ ಮಾತ್ರನೇ ನಾವು ನೀರು ಸೇರಿಸ್ಕೋಬೇಕಾಗತ್ತೆ. ನಾನು ಇದರಲ್ಲಿ ಫ್ರಿಡ್ಜಲ್ಲಿ ಸ್ಟೋರ್ ಮಾಡ್ತಾ ಇರೋದ್ರಿಂದ ನಾನು ಆ ಪ್ರೋಸೆಸ್ಸನ್ನು ಮಾಡಿಲ್ಲ. ನೋಡ್ತಾ ಇದ್ದೀರಲ್ಲ, ಒಳ್ಳೆ ಹಲ್ವದ ಥರ ಆಗ್ತಾ ಇದೆ. ಇನ್ನೊಂದು ಚೂರು ನಮಗೆ ಆದಮೇಲೆ ಇದನ್ನು ಆಫ್ ಮಾಡ್ಕೊಳ್ಳೋಣ. ಈ ಪೇಸ್ಟ್ ಒಂಚೂರು ಗಟ್ಟಿ ಆಗಬೇಕು ನಮಗೆ. ಈಗ ಇದು ಆಗಿದೆ, ಆಫ್ ಮಾಡೋಣ. ಇದು ಪೂರ್ತಿ ತಣ್ಣಗಾದ ನಂತರನೇ ನಾವು ಬಾಟಲ್ಗೆ ಹಾಕೊಳ್ಬೇಕಾಗತ್ತೆ. ನೋಡ್ತಾ ಇದ್ದೀರಲ್ಲ, ಇಷ್ಟಾದ್ರೆ ನಮಗೆ ಸಾಕು. ಈಗ ಇದು ತಣ್ಣಗಾಗಿದೆ. ಈಗ ಇದನ್ನ ನಾವು ತುಂಬಿಕೊಳ್ಳೋಣ ಒಂದು ಗಾಜಿನ ಬಾಟ್ಲಿಗೆ. ವರ್ಕಿಂಗ್ ವುಮನ್ಸಿಗಂತೂ ಕೆಲ್ಸಕ್ಕೆ ಹೋಗೋರು ಮತ್ತೆ ತುಂಬ ಬ್ಯುಸಿ ಇರೋವಂಥ ವರ್ಕ್ ಫ್ರಮ್ ಹೋಮ್ ಮಾಡೋರು ಕೂಡ ಈ ರೀತಿಯಾದ ಒಂದು ಪ್ರಿಪ್ರೇಷನ್ಗಳನ್ನು ಮಾಡಿಟ್ಕೊಂಡ್ರೆ ನಮ್ಮ ಅಡುಗೆ ಕೆಲಸ ಬೇಗನೆ ಮುಗ್ದೋಗುತ್ತೆ. ಮನೆ ಕೆಲಸ ಮಾಡೋದು ಕಷ್ಟ ಅನ್ಸಲ್ಲ. ಎರಡು ಅವರಲ್ಲಿ ನಾವು ನೀಟಾಗಿ ಒಂದು ಯೂನಿಫಾರ್ಮ್ಲಿ ಮುಗ್ದೋಗುತ್ತೆ. ಆದರೆ ಅಡುಗೆ ಕೆಲಸ ಅನ್ನೋದಿದೆಯಲ್ಲ, ಕೆಲವೊಂದು ಸಾರಿ ನಾವು ವೆರೈಟಿಗಳನ್ನಾಗಲಿ ಅಥವಾ ಅಡುಗೆಗಳನ್ನು ಮಾಡ್ತೀವಿ ಅಂದಾಗ ಟೈಮ್ ತುಂಬಾ ಸ್ಪೆಂಡ್ ಆಗುತ್ತೆ. ವಾವ್, ತುಂಬಾ ಯಮ್ಮಿಯಾಗಿ ತುಂಬಾ ಚೆನ್ನಾಗಿದೆ, ಖಂಡಿತ ಟ್ರೈ ಮಾಡಿ. ನೋಡ್ತಾ ಇದ್ದೀರಲ್ಲ, ತುಂಬಾ ಚೆನ್ನಾಗಿದೆ, ಖಂಡಿತ ಟ್ರೈ ಮಾಡಿ. ಹೇಗೆ ಬಂತು ಅಂತ ನನಗೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸೋದನ್ನು ಮರಿಬೇಡಿ. ಫ್ರಿಡ್ಜಲ್ಲಿ ಇಟ್ಟರೆ ತುಂಬ ಒಳ್ಳೆಯದು. ನೋಡ್ತಾ ಇದ್ದೀರಲ್ಲ, ಫ್ರಿಡ್ಜಲ್ಲಿ ಇಟ್ಕೊಂಡ್ಬಿಟ್ರೆ ನಮಗೆ ಯಾವಾಗ ಬೇಕು ಆವಾಗ ನಮಗೆ ಇದು ಎರಡು ನಿಮಿಷದಲ್ಲೇ ನಮಗೆ ತಯಾರಿ ಆಗುತ್ತೆ. ಈ ಪೇಸ್ಟನ್ನು ನಾವು ಏನು ಮಾಡಿಟ್ಕೊಂಡಿದ್ವಿ ಅದನ್ನು ಒಂದು ಎರಡು ಸ್ಪೂನಷ್ಟು ಹಾಕೋಣ. ಇದಕ್ಕೆ ಒಂದೂವರೆ ಗ್ಲಾಸಷ್ಟು ನಾನು ಬಿಸಿ ನೀರನ್ನು ಸೇರಿಸ್ಕೊಳ್ತಾ ಇದ್ದೀನಿ. ನೋಡ್ತಾ ನೋಡ್ತಾನೆ ನಮಗೆ ರಸಂ ಮುಗ್ದೇ ಹೋಗುತ್ತೆ. ಒಂದು ಗ್ಲಾಸಿಗೆ ನಾವು ಒಂದು ಟೇಬಲ್ ಸ್ಪೂನಷ್ಟು ಈ ಪೇಸ್ಟನ್ನು ಹಾಕ್ಕೋಬೇಕಾಗತ್ತೆ. ಇದನ್ನು ಒಂದು ಸಾರಿ ಮಿಕ್ಸ್ ಮಾಡಿ ಹಾಗೆ ಒಂದು ಎರಡು ನಿಮಿಷ ಇದನ್ನು ನಾವು ಮುಚ್ಚಿಟ್ಬಿಡೋಣ. ಇದು ಹಾಗೆ ಕೂಡ ಯೂಸಿಗೆ ರೆಡಿ ಆಗಿದೆ. ಆದರೂ ಒಂದು ಎರಡು ನಿಮಿಷ ನಾವು ಇದನ್ನು ಮುಚ್ಚಿಟ್ಬಿಟ್ರೆ ನೀಟಾಗಿ ಒಂದಕ್ಕೊಂದು ಮಿಕ್ಸ್ ಆಗುತ್ತೆ. ಮುಚ್ಚಳ ತೆಗೆಯೋಣ. ಕೊತ್ತಂಬರಿ ಸೊಪ್ಪು ಹಾಕ್ಬಿಟ್ರೆ ರಸಂ ಫುಲ್ ರೆಡಿ ನಮಗೆ. ಈಗ ನೋಡ್ತಾ ಇದ್ದೀರಲ್ಲ, ಖಂಡಿತ ನೀವು ಟ್ರೈ ಮಾಡಿ.
ಬಿಸಿ ಬಿಸಿ ಅನ್ನಕ್ಕೆ ಈ ತಿಳಿ ಸಾರನ್ನು ಹಾಕ್ಕೊಂಡು ತಿಂತಾ ಇದ್ರೆ ಇದರ ರುಚಿನೇ ಬೇರೆ. ಖಂಡಿತ ತುಂಬ ಇಷ್ಟಪಡ್ತೀರಾ, ಒಮ್ಮೆ ಟ್ರೈ ಮಾಡಿ. ಮತ್ತು ಇದ್ರ ಜೊತೆ ಹಪ್ಪಳ ಇದ್ರೆ ಅಂತೂ ಇದರ ಟೇಸ್ಟು ಇನ್ನೂ ಎನ್ಹ್ಯಾನ್ಸ್ ಆಗುತ್ತೆ. ನೋಡ್ಲಿಕ್ಕೆ ತುಂಬ ಸಿಂಪಲ್ ಕಾಣ್ತಿದೆ, ಆದರೆ ಖಂಡಿತ ಮಾಡಿ ಇದರ ರುಚಿ ನೋಡಿ.
ಖಂಡಿತ ಒಮ್ಮೆ ಟ್ರೈ ಮಾಡಿ. ಹೇಗೆ ಬಂತು ಅಂತ ನನಗೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸೋದನ್ನು ಮರಿಬೇಡಿ. ವಿಡಿಯೋ ಇಷ್ಟ ಆಗ್ತಿದ್ರೆ ನನ್ನ ಚಾನಲನ್ನು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮವರೊಂದಿಗೆ ನನ್ನ ಈ ಒಂದು ರೆಸಿಪಿಯನ್ನು ಶೇರ್ ಮಾಡಿ. ಸಮಯ ಸಿಕ್ಕಾಗ ನಾನು ಲಿಂಕಲ್ಲಿ ಡಿಸ್ಕ್ರಿಪ್ಷನ್ ಕೊಟ್ಟಿರ್ತೀನಿ, ಖಂಡಿತ ಒಮ್ಮೆ ಚೆಕ್ ಮಾಡಿ. Thank you for watching. Have a nice day. Take care. Bye.